ಎಕ್ಸ್ಟ್ರಾ ಹಾಡ್ಯಾರ ಹಾರಾಡಿರ ಮನಿಯಿಂದ ಹೊರಗೆ ಹಾಕಾರ ನಿಮ್ಮನ್ನ.
ಎಲ್ಲಿ ತನ ಬರ್ತಾರ ಕೇಳಿ ಕಳ್ಸಾಕ? ಅಪ್ಪಿ ಎಲ್ಲಿ ತನ?
ಹುಷಾರ
ಯಾರ ನಮ್ಮ ಮನಿಗೆ ನೀ ಬಂದಿ, ನಿನ್ನ ಮನಿಗೆ ನಾವು ಬಂದೀವಿ.
ಹೆಣ್ಮಕ್ಳು. ಸೌಕಾರ್ತಿ ಯಾರು ಇರ್ತತಲ್ಲ ಮನಿಗ್ ಹೋದ್ಮೇಲೆ.
ಅಪ್ಪಿ ಬರುವಾಗ ಏನೇನು ಬಾಂಡೆ ಸುಮ್ಮನೆ ತಂದೀವಿ, ಹೊಳ್ಳಿ ತೊಗೊಂಡು ಚಲ.
ಹೌದಾ? ನಾವು ಹೋದ್ಮೇಲೆ ಯಾರನ್ನ ಬ್ಯಾರೆದವ್ರನ್ನ ಇಟ್ಕೋತೀರೇನ್?
ನಾವು ನಾಳೆಗೆ ಇನ್ನೊಂದು ನಾವು ನಾಳೆಗೆ ಇನ್ನೊಂದು ತರ್ತೀವಿ.
ಎರಡ್ ದಿನ ಅಂತರ್ತಿ.
ಜೀವನ ಇರೋ ತನ ತರ್ತೀವಿ, ಹೌದಿಲ್ಲ ಕಾಕ? ಅದ್ರಾಗ ಏನೈತಿ? ನಮ್ಮ ಕಾಕ ಏನಂತನ ಗೊತ್ತನ? ಅವನವನು ಈಕಿನ ಕರೆಸಿದ ಕರೆಸಿದಿಲ್ಲ, ಅವನವನು ಒಂದು ಇನ್ನೊಂದು ಮೂವತ್ ನಲ್ವತ್ತು ವರ್ಷ ಹಿಂದರ ಕರೆಸ್ಲಿಲ್ಲ ಈಕಿನಂತ ನಾವು.
ಇಲ್ಲ, ಕಾಕ ಬಾಳ್ ಚಲೋ ಅದಾನ್, ಕಾಕಾಗ ಹೆಸರು ಇಡಬೇಡ ಪಾಪ.
ಅಯ್ಯ ಗಿಡ ಮುಪ್ಪಾಗೈತೆ ಅಟ್ಟ, ಇನ್ನೂ ಹುಳಿ ಮುಪ್ಪಾಗಿಲ್ಲ. Thank you.
ಆ ಕಾರಿಂದ ಹೇಳ್ಬಾ. ಹತ್ತೊಂಬತ್ ಲಕ್ಷ ಕಾರ ನೆಕ್ಸೋನಾ ಬ್ರ್ಯಾಂಡ್ ಅಣ್ಣ ತಗೊಂಡಾರ.
ಆ ಲಕ್ಷ್ಮಣಣ್ಣ ಗಾಳಿಯವರು ಈ ಒಬ್ಬ ಕಲಾವಿದನಿಗೆ ಕಲಾಕಣಿ ಕೊಟ್ಟರು. Thank you ಅಣ್ಣ, thank you so much.
ಹಾಗೆ ಕಲಾಭಿಮಾನಿಗಳಾದಂತಹ ಸಂತೋಷ್ ಮೇಟಿಯವರು ಕೂಡ ನನಗೆ ಐನೂರು ರೂಪಾಯಿಗಳನ್ನು ಕಾಣಿಕೆಯಾಗಿ ಕೊಟ್ಟಿದ್ದಾರೆ.
ಅಪ್ಪಿ ಬೈಲ್ ಹಾ ಹೇಳು. ಹಾವ್ thank you.
ತುಂಬ ಹೃದಯದ ಧನ್ಯವಾದಗಳು, thank you.
ಅಂದ್ರ ಅವ ಯಾಕೆ ಕೊಟ್ಟಾನ ಹೇಳ ಅಣ್ಣ?
ಯಾಕ
ಮುನ್ನೂರು ರೂಪಾಯ್ದ ಹಚ್ಬೇಡವ ಲಿಪ್ಟಿಕ್, ಐನೂರು ರೂಪಾಯ್ದರ ತಗೋ ಅಂತ ಕೊಟ್ಟಾನ.
ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೇವೆ.
ಬ್ರ್ಯಾಂಡ್ ಮೇಂಟೈನ್ ಅಲ್ಲಕ್ಕೆ ಅದಕ್ಕೆ ಅನ್ನೋದಿಲ್ಲ. ಮುಂಜಾಲಿದ್ದ ಚಂತನ ಮಣ್ಣಿನೊಳಗ ಮಣ್ಣಾಗಿ, ಕಲ್ಲೊಳಗ ಕಲ್ಲಾಗಿ, ಮುಳ್ಳೊಳಗ ಮುಳ್ಳಾಗಿ, ನೀರಿನೊಳಗ ನೀರಾಗಿ, ಬೆಳಗಿದ್ದ ಚಂತನ ಬಿಸಿಲು ಮಳಿ ಗಾಳಿ ಅನ್ಲಾರ್ದ, ಹಗಲು ರಾತ್ರಿ ಲಾಭ ನಷ್ಟ ಏನೂ ನೋಡ್ಲಾರ್ದ ದುಡಿತ ನೋಡು ನಮ್ಮ ಜಗದ ರೈತ, ಅದು ನಿಜವಾದ ಬ್ರ್ಯಾಂಡ್.
ಹೌದು, ಈ ಮಾತಿಗೆ ನಾವು ಒಪ್ತೇನೆ.
ಒಪ್ತೀನಂತೀರಿ ನಿಮ್ಮ ರೈತರ ಮಕ್ಕಳಿಗೆ ಕನ್ಯಾ ಕೊಡುವಲ್ರಿ.
ಹಂಗೇನಿಲ್ಲ, ರೈತರನ್ನು ಮದುವೆ ಭಾಳ ಜನ ಆಗ್ಯಾರ.
ಎಲ್ಲರೂ ನೌಕರಿದಾರ ಅಂತಾರ ಅಣ್ಣ, ಎಲ್ಲರೂ ಬರೀ ಪಗಾರ ಇದ್ದಾವ ನೌಕರಿದಾವ. ಆಯ್ತ್ರಿ, ನಾವು ಎಲ್ಲರೂ ಒಂದ್ ವಿಚಾರ ಮಾಡ್ಬಿಡ್ತೀನಿ ನಾ ಇಲ್ಲೇ ಸಮಕ್ ಸಮ. ನಿನಗ ನೌಕರಿದವನ್ನ ಮದುವೆ ಆಗ, ತಿಂಗಳಿಗೆ ಮೂರ್ ಲಕ್ಷ ಪಗಾರ ಇದ್ದವನು ಮದುವೆ ಆಗ.
ಹ್ಮ್ ಹ್ಮ್
ನಿಮ್ಮ ಅಪ್ಪನ ಮಗಳಾದ್ರೆ ನೀನ್ ನಿನ್ನ ಗಂಡನ ರೊಕ್ಕ ತಿನ್ಬೇಕು, ನಮ್ಮ ರೈತರು ಬೆಳೆದಿದ್ದ ಅನ್ನ ತಿನ್ನಬಾರ್ದು ಮತ್ತ.
ನಾ ಯಾವಾಗ ಹೇಳಿನಿ ಈಗ ನೌಕರನ್ ಮದುವೆ ಅಕ್ಕನಂತ?
ಅಂದ್ರ ನಾನ್ ನಿನಗೆ ಹೇಳತ್ತಿಲ್ಲ, ನಿನ್ ಹಿಂದಿರ್ತಾರಲ್ಲ ಸಪೋರ್ಟಿಗೆ ಬಂದೇ ಇಲ್ಲಿ, ನೀ ಅವ್ರಿಗೆ ಹೇಳಕತ್ತಿನ
ಮತ್ತ ಹಾ, ಅಂದ್ರ ಅಕ್ಕಾರ ನಿಮ್ ಬಗ್ಗೆನ ಮಾತಾಡತಾನ.
ನಾ ಅಂದಿಲ್ಲವ.
ಹಿಂಗ ಹಿಂಗ್ ಜಾರ್ಕೋತಾನಿವ. ಹೇಳ,
ಅದಕ್ಕೆ ಹೇಳೋದು ಭೂಮಿ ಮ್ಯಾಗ ಏನಿಲ್ಲ ಅಂದ್ರೂ ನಡಿತೈತಿ, ಒಕ್ಕಲಿಗ ಒಕ್ಕುದು ಬಿಟ್ಟನಂದ್ರೆ ಇಡೀ ಜಗತ್ತ ಬಿಕ್ಕತೈತಿ.
ಹೆಣ್ಣಿರ್ಬೇಕು.
ಅದಕ್ಕೆ ದಯವಿಟ್ಟು ತಾಯಂದ್ರ ತಂದೆಯರಲ್ಲಿ ಮನವಿ ಮಾಡಿಕೊಳ್ತೀವಣ್ಣ, ರೈತರ ಮಗ ರೈತ ಆದ್ರ ತಪ್ಪಲ್ರಿ, ನೌಕರಿದವನ ಮಗ ನೌಕರಿ ಆಗ್ಬೇಕಂತ ಏನಿಲ್ಲ. ನೌಕರಿದವ ಆದ್ರ ಅವ ತನ್ನ ಮನೆಗಟ್ಟ ದುಡದ ಅನ್ನ ಹಾಕ್ತಾನ, ಆದ್ರ ಒಬ್ಬ ರೈತ ರೈತನ ಮಗ ಆದ್ರ ಇಡೀ ಜಗತ್ತಿಗೆ ದುಡದ ಅನ್ನ ಹಾಕ್ತಾನ. ಇದ ನೆನಪಿರ್ಲಿ ನಿಮ್ಮ ತಲೆಯಾಗ. Thank you, thank you so much.
Okay, thank you. ಅಲ್ಲ, ಕಾರಿಂದ ಹೇಳಲೇ ಇಲ್ಲಲ್ಲೋ ಮತ್ತು
ಅಲ್ಲ, ನಿನಗ ಅದನ್ನ ಹೇಳ್ಬೇಕು ಅನ್ನೋದು ಎಷ್ಟು ಆಸೆ ಐತೆ ಅಂತೀನಿ ನಾ. ಮರ್ಯಾದೆ ನಿಂದ ಹೋಗುತ್ತಂತ ನಾ ಸುಮ್ಮನೆ ಆಗಾಗ ಹೋಗಿನ ಮತ್ತ ಕರ್ ಕರ್ ಹೇಳಂತಾಳ, ಹೇಳೇ ಬಿಡ್ತೀನಿ ತೋ.
ನಂದಲ್ಲ, ಹೆಣ್ಮಕ್ಳ ಪರ ಬಂದಿನ.
ಈಗ ಕಾರಿಗೆ ನಮ್ಮ ಸರ್ ಕಾರ್ಗೆ ಗಾಲಿ ಎಸದು ಎಕ್ಸ್ಟ್ರಾ ಏನೈತಿ, ಎದಕ್ ಕೊಟ್ರ ಅದನ್ನ?
ನಾಲ್ಕದಾವ್ ಸ್ಟೆಪನಿ ಐತಿ.
ಪಂಚ ಪಂಚರ್ ತಿತ್ತದ.
ಸ್ಟೇಪ್ನಿ ಎದಕ್ಕ?
ಪಂಚರ್ ತಿದ್ದಾಕ.
ಯಾರದ? ಆ
ಅಲ್ಲ, ಗಾಡಿ ಗಾಡಿ
ಅಲ್ಲ, ಸ್ಟೇಪ್ನಿ ಎದಕ್ ಕೊಟ್ರ ಅಂದ್ರ ಪಂಚರ್ ತಿದ್ದಕ್ಕಂತ. ಅವಿ ಗಾಡ್ಯಾಗ ಸ್ಟೇಪ್ನಿ ಎದಕ್ ಇಟ್ರ
ಅದ ಗಾಡಿ ಗಾಡಿ ಇದು ಏನಾರ ಪ್ರಾಬ್ಲಮ್ ಆದ್ರ.
ಅಂದ್ರ ಗೋಪಾಲ್ ಸರ್ ನೀವು ಎಲ್ಲರ ಕಾರ್ಯಕ್ರಮಕ್ಕೆ ಹೊಂಟ್ರ ಪಂಚರ್ ಗಿಂಚರ್ ಆದ್ರ ಅದನ್ನ ತೆಗೆದು ಇನ್ನೊಂದು ಹಾಕೊಂಡು ಮುಂದೆ ಹೋಲಿ ಅಂತ ಸ್ಟೇಪ್ನಿ ಕೊಟ್ರ, ಹೌದಿಲ್ಲ?
ಹ್ಮ್ ಅದ ಪಂಚರ್ ತಿದ್ದಾಕ.
ಇಲ್ಲೇ ತಿಳ್ಕೊ, ಹತ್ತೊಂಬತ್ತು ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ನೆಕ್ಸೋನ ಕಾರಿನ ಗಾಲಿ ಮ್ಯಾಗ ನಂಬಿಕಿಲ್ಲ ನಿಮಗ, ಡಿಕ್ಕ್ಯಾಗ ಸ್ಟೇಪ್ನಿ ಇಟ್ಕೊಂಡು ಊರು ಊರು ಅಡ್ಡಾಡ್ತೀರಿ.
ಹ್ಮ್
ಇನ್ನು ಲವ್ವಿಗೆ ಲವ್, ಮನಸ್ಸಿಂದ ಮನಸ್ಸಿಗೆ ಲವ್ ಮಾಡಿ ನಮ್ಮ ಒಬ್ಬನ ಹುಡುಗನು ಕೂಡ ನೀನ್ ನಿಯತ್ತಾಗಿರ್ತಿ ಅನ್ನಕ ಗ್ಯಾರಂಟಿ ಏನಾಯ್ತು ಅಣ್ಣ? ಅದಕ್ಕ ನಾವು ಅಲ್ಲೆಲ್ಲೆ ಅಲ್ಲೆಲ್ಲೇ.
ಊರಿಗೆ ಒಂದೊಂದ್ ಸ್ಟೆಪ್ನಿ ಇಟ್ಟನ್ರಿ.